ಪಾತ್ರ ಇಲ್ಲ ನೀವು ನಿಮ್ದೇನು ವರದಿ ರೆಡಿ ಇದೆ ಅಂತೀರಿ ಅದರಲ್ಲಿ ನನ್ನೇನು ಇಲ್ಲ ಅದರಲ್ಲಿ ನಿಮ್ಮ ಲೋಕಾಯುಕ್ತ ಪೊಲೀಸ್ ಇಲಾಖೆ ಇವತ್ತೇನಿದೆ ತನಿಖೆ ವರದಿ ಕೊಡಲಿಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅವ್ರಿ ನೀವು ಇದಕ್ಕಿಂತಲೂ ಹೆಚ್ಚಿನ ನಿರೀಕ್ಷೆ ಇಟ್ಕೊಳ್ಳಾಗಿಲ್ಲ ಏನು ಹೆಚ್ಚಿಗೆ ನಿರೀಕ್ಷೆ ಏನು ಇಟ್ಕೊಳ್ಳೇಬೇಡಿ ಯಾಡಿ ನನ್ನ ವಿಷಯದಲ್ಲಿ ತಗೊಳ್ಳಿ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ನಾಲ್ಕು ಎಂಬತ್ತೈದು ನಾನು ಚಿತ್ರರಂಗದಲ್ಲಿ ಹಂಚಿಕೆದಾರನಿದ್ದಾಗ ನಲವತ್ತೈದು ಎಕರೆ ಭೂಮಿ ಖರೀದಿ ಮಾಡಿದೆ ಸಾವಿರದ ಒಂಬೈನೂರ ಎಂಬತ್ತೈದು ಅದಿಂತದ್ದು ನನ್ನ ಭೂಮಿ ನಾನೇನು ಇನ್ನೂರು ಎಕರೆನೋ ಮುನ್ನೂರು ಎಕರೆನೋ ಅದೆಷ್ಟೋ ಎಕರೆ ಲಪಟಾಯಿಸ್ಬಿಟ್ಟಿದ್ದೀವಿ ಅಂತ ಹೇಳಿ ಇವತ್ತು ಎಸ್ ಐ ಟಿ ರಚನೆ ಐದು ಜನ ಒಬ್ಬ ರೀಜನಲ್ ಕಮಿಷನರು ಒಬ್ಬ ಡಿ ಎಲ್ ಆರ್ ಯಾರೋಬ್ರು ಹಾಂ ಡಿ ಡಿ ಎಲ್ ಆರ್ ಐದು ಜನ ಸೈಸ್ ಐ ಟಿ ಕಮಿಟಿ ನನಗೆ ಒಂದು ತೋಟಕ್ಕೆ ಹೋಗಬೇಕು ಅಂತಾರೆ ನನಗೆ ಬಂದು ಇನ್ಫಾರ್ಮೇಷನ್ನು ಒಂದು ಸರ್ವೆ ಮಾಡಬೇಕಾದ್ರೆ ಒಂದು ನೋಟಿಸ್ ಕೊಡಬೇಕಲ್ಲ ಅದೇನೋ ಕೋರ್ಟಲ್ಲಿ ಏನೋ ಪ್ರತಿನಿತ್ಯ ನಡೀತಾ ಇದೆ ಕುಮಾರಸ್ವಾಮಿ ಕುಮಾರಸ್ವಾಮಿ ಸಂಬಂಧಿಕರು ಅಂತ ಅಲ್ಲಿ ಕೋರ್ಟಲ್ಲಿ ರಿಯಾಕ್ಷನ್ ಇದೆ ನಾನು ಅವ್ರ ರಿಯಾಕ್ಷನ್ ಬಗ್ಗೆ ಚರ್ಚೆ ಮಾಡಲ್ಲ ದಾಖಲಾತಿಗಳು ಯಾರು ನೋಡಿದ್ದೀರಿ ಎಂಬತ್ತೈದರಿಂದ ನಡೀತಾ ಇದೆ ಇದು ಕಷ್ಟಪಟ್ಟು ಸಂಪಾದನೆ ಮಾಡಿ ಖರೀದಿ ಮಾಡಿರೋ ಭೂಮಿ ಇಲ್ಲ ಅಲ್ಲೇನು ರೆಸಾರ್ಟ್ ಮಾಡಿಲ್ಲ ತೆಂಗಿನ ಗಿಡ ಅಡಿಕೆ ಗಿಡ ಹಾಕಿದ್ದೀನಿ ನಲವತ್ತು ವರ್ಷದಿಂದ ನಾನು ಸೂಪರ್ದಲ್ಲಿದೆ ಇವತ್ತು ವಿರೋಧ ಪಕ್ಷಗಳನ್ನು ಬಗ್ಗೆ ಅಂತ ಯದರ್ಸ್ಲಿಕ್ಕೆ ಆಗುತ್ತಾ ನನ್ನನ್ನು ಸರ್ಕಾರ ಕೇಳ್ತೀನಿ ನನ್ನೇ ಅದು ಎಂಥದ್ದು ಪೊಲೀಸ್ ಫೋರ್ಸು ಎಲ್ಲರನ್ನೂ ತಗೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿ ನಾನು ಕೇಳಿದೆ ಅಲ್ಲಪ್ಪ ಇಂಟರ್ನ್ಯಾಷನಲ್ ಸರ್ವೇಯರ್ನ ಯಾರಾದರೂ ಕರೆಸ್ಕೊಂಬಿಡಿ ಆ ಭೂಮಿಲಿ ಏನಾದರೂ ಆಗಿದ್ರೆ ತಗೊಳ್ಳ್ರಪ್ಪ ನೀವು ನನಗೆ ನೋಟಿಸೇ ಕೊಡದೆ ನನ್ನ ಪ್ರಾಪರ್ಟಿ ನನ್ನ ಪ್ರಾಪರ್ಟಿ ನೀವು ಹೆಂಗೆ ಒಳಗಡೆ ಬರ್ತೀರಪ್ಪ ಅಂತ ಕೇಳಿದೆ ಕೆಲವೊಂದ ಕಾರಿಗೆ ಅವ್ರು ಹೇಳಿದ್ರು ಒಪ್ಕೊಂಡ್ರು ಸರ್ ನೋಟಿಸ್ ಕೊಡದೆ ಆಗಲ್ಲ ಸರ್ ನೀವು ಹೇಳಿ ಸತ್ಯ ಇದೆ ಏನು ಮಾಡೋದು ನಮಗೆ ಸುಪರ್ದೇನಿಲ್ಲ ಮೇಲ್ನ ಒತ್ತಡ ಇದು ಸಿದ್ದರಾಮಯ್ಯವ್ರು ಆಡಳಿತ ಟಾರ್ಗೆಟ್ ಏನು ಟಾರ್ಗೆಟು ಮಾಡೋಕ್ಕಾಗಲ್ಲ ಯು ವಾಚ್ ವಾಚ್ ಯಾವುದೋ ಡೂಪ್ಲಿಕೇಟ್ ತಗೊಂಡೋಗ ವಿಧಾನಸೌಧದಲ್ಲಿ ಇರಲಿಲ್ವಾ ಇಂಥವ್ರು ನನ್ನ ಟಚ್ ಮಾಡೋಕ್ಕಾಗತ್ತಾ ನೋಡ ಬನ್ನಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್